Welcome to my channel. ನೀವು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಭಾಗ್ಯಲಕ್ಷ್ಮಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಪೂಜಾ ಹಾಗೂ ಭಾಗ್ಯ ಮಾತಾಡ್ತಿರ್ತಾರೆ. ನನ್ ಮನ್ಸಲ್ಲಿ ಕಿಶನ್ ಅನ್ನೋ ಪ್ರೀತಿ ಬೀಜನ ಬಿತ್ತಿದ್ ನೀವೇ. ನಾನು ಅವನ್ ಜೊತೆ ಜೀವನ ಕಳಿಬಹುದು ಅಂತ ಕನ್ಸನ್ನ ಚಿಗುರಿಸಿದೆ ನೀವು. ಇವತ್ತು ಆ ಕನ್ಸು ದೊಡ್ಡ ಮರವಾಗಿ ಬೆಳೆದ್ಬಿಟ್ಟಿದೆ ಅಕ್ಕ. ಅದಕ್ಕೆ ನೀವುಗಳೇ ಸಪೋರ್ಟ್ ಆಗಿ ನಿಂತಿರೋ ರೆಂಬೆ ಕೊಂಬ್ಗಳಕ್ಕ. ಇವಾಗ ನೋಡಿದ್ರೆ ಇದಕ್ಕಿದಾಗೆ ಆ ಮರನ ಕಡ್ದು ನೆಲಕ್ಕೆ ಉರುಳಿಸು ಅಂದ್ರೆ ಹೇಗಕ್ಕಾಗುತ್ತೆ ಅಕ್ಕ? ನೀವು ನನ್ ಮನ್ಸುಗಳಲ್ಲಿ ಆಸೆನ ಹುಟ್ಟಿಸ್ಬಾರ್ದಾಗಿತ್ತಕ್ಕ. ಇವಾಗ ನಾನು ಅದನ್ನೆಲ್ಲ ಬಿಡದೇ ಇರೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದೀನಿ. ನನ್ ಮನ್ಸನ್ನ ನಾನು ಆಲ್ರೆಡಿ ಕಿಶನ್ಗೆ ಕೊಟ್ಟಾಗಿದೆ ಅಕ್ಕ. ಅದನ್ನ ಇವಾಗ ಏನ್ ಮಾಡಿದ್ರು ವಾಪಸ್ಸು ತಗೊಳಕ್ಕಾಗಲ್ಲ ಅಕ್ಕ, ಆಗಲ್ಲ ಅಕ್ಕ, ಆಗಲ್ಲ ಅಂತ ಹೇಳಿ ಪೂಜಾ ಮಾತ್ರ ತುಂಬಾ ಅಳ್ತಿರ್ತಾರೆ. ತಂಗಿ ನೋಡಿ ಇಲ್ಲಿ ಭಾಗ್ಯ ಅವರು ಅಳೋದಕ್ಕೆ ಶುರು ಮಾಡ್ತಾರೆ. ಪೂಜಾ ಅದೇನು ಅಂದ್ರೆ ಇವಾಗ ಅಂತ ಭಾಗ್ಯ ಹೇಳ್ದಾಗ, ಅಕ್ಕ ಈಗ ನೀನು ಏನು ಹೇಳಕ್ ಬರ್ಬೇಡ ಅಕ್ಕ, ನಾನು ಆಲ್ರೆಡಿ ನಿರ್ಧಾರ ಮಾಡಾಕಿದೆ. ನನ್ ಜೀವನದಲ್ಲಿ ಪ್ರೀತಿ ಅಂತ ಆಗಿರೋದು ಮೊದಲನೇ ಸಲ, ಅದು ಕಿಶನ್. ಇದೇ ಫಸ್ಟ್ ಇದೇ ಲಾಸ್ಟ್, ನಂಗೆ ಇನ್ನೊಂದ್ ಪ್ರೀತಿ ಆಗುತ್ತೆ ಅಂತ. ಅಕ್ಕ ಕಿಶನ್ ಮನೆಯವರು ನಂಗೆ ಎಷ್ಟೇ ಥ್ರೆಟ್ ಮಾಡ್ಲಿ, ನಾನ್ ಕಿಶನ್ ಜೊತೆ ಒಳ್ಳೆ ಲೈಫ್ ಲೀಡ್ ಮಾಡ್ತೀನಿ ಅಂತ ನಂಗೆ ಧೈರ್ಯ ಇದೆ ಅಕ್ಕ. ಅದೇನೇ ಬಂದ್ರು ನಾನ್ ಫೇಸ್ ಮಾಡಿ ನಿಲ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಕೂಡ ನಂಗಿದೆ. ಅದಕ್ಕೆ ಹೇಳ್ತಿದ್ದೀನಿ ಅಕ್ಕ, ನನ್ ಮದ್ವೆ ಅಂತ ಆದ್ರೆ ಕಿಶನ್ ಮಾತ್ರ, ಇಲ್ಲ ಅಂತ ಆದ್ರೆ ನನ್ ಲೈಫ್ ಅಲ್ಲೇ ಮದ್ವೆ ಅನ್ನೋ ಚಾಪ್ಟರ್ ನ ಮರ್ತ್ಬಿಡ್ತೀನಿ ಅಂತ ಪೂಜಾ ಹೇಳ್ಬಿಡ್ತಾರೆ. ಆಗ ಭಾಗ್ಯಂಗಂತೂ ಪೂಜಾ ಮಾತ್ ಕೇಳಿ ತುಂಬಾ ಶಾಕ್ ಆಗುತ್ತೆ. ಆ ಕಡೆ ಸುನಂದ ಅವ್ರು ಮಾತ್ರ ವಿಠಲ್ ಅವ್ರನ್ನ ಬೈತಿರ್ತಾರೆ. ರೀ, ಅವರು ಒಬ್ರಿಗೊಬ್ರು ತುಂಬಾ ಇಷ್ಟಪಟ್ಟಿದ್ದಾರೆ, ಒಟ್ಟಿಗೆ ಜೀವನ ಮಾಡ್ಬೇಕು ಅಂತ ಹೇಳಿ ಇಬ್ರು ಕನ್ಸ್ ಕಟ್ಕೊಂಡಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಪೂಜಾನ ಒಳ್ಳೆ ಮನೆ ಕೊಡ್ತಾ ಇದೀವಿ ಅಂತ ಸುನಂದ ಹೇಳ್ತಾರೆ. ಒಳ್ಳೆ ಮನೆನ ಯಾವ್ದು ಅದ ನಿನ್ ಪ್ರಕಾರ ಒಳ್ಳೆ ಮನೆ ಅಂತ ಹೇಳಿದ್ರಿ ಏನ್ ಸುನಂದ? ಓ, ಅರ್ಥ ಆಯ್ತು, ಅವ್ರ ಹತ್ರ ದುಡ್ಡಿದೆ ಅಂತನಾ? ಅವ್ರ ಹತ್ರ ಕೋಟಿಗಟ್ಲೆ ದುಡ್ಡಿರ್ಬೋದು, ಆಳು ಕಾಲು ಇರ್ಬೋದು, ಅನ್ ಮಾತ್ರಕ್ಕೆ ನಿನ್ ಪ್ರಕಾರ ಅದು ಒಳ್ಳೆ ಮನೆನಾ? ಇಲ್ಲೇ ಸುನಂದ ಎತ್ತವರಾಗಿ ನಾವು ಸೋಲೋದು. ನೋಡು ಸುನಂದ, ಮಗಳು ಒಳ್ಳೆ ಮಗಳು ಚೆನ್ನಾಗಿರ್ತಾಳೆ ಅಂತ ಹೇಳಿ ಒಳ್ಳೆ ಅಂತಸ್ತಿರೋರ್ಗೆ ಕೊಟ್ಟು ಮದ್ವೆ ಮಾಡ್ಬಿಡ್ತೀವಿ. ಆದ್ರೆ ನಾವ್ ನೋಡ್ಬೇಕಾಗಿರೋದು ಅವ್ರ ಮನ್ಸು ಅಥವಾ ನಡವಳಿಕೆ ಹೊರತು ದುಡ್ಡಲ್ಲ ಅಂತ ಇಲ್ಲಿ ವಿಠಲ್ ಅವ್ರು ಹೇಳ್ತಾರೆ. ಅಲ್ಲ ವಿಠಲ್ ಅಣ್ಣ, ಕಾಮತ್ ಅವ್ರ ಮನೆ ತನಕ ಏನಾಗಿದೆ? ಎಂತ ಸಂಪ್ರದಾಯ ಸಂಸ್ಕಾರ ಇರೋ ಮನೆ ಅದು, ಯಾಕೆ ಹೀಗೆ ಹೇಳ್ತಿದ್ದೀರಾ ಅಂತ ಇಲ್ಲಿ ಸುಂದ್ರಿ ಕೇಳ್ತಾರೆ. ಸುಂದ್ರಿ, ನೀ ನನ್ ಕೇಳಕ್ ಬೇಡ, ಆಗ್ಲೇ ಹೇಳಿದಲ್ಲ, ಕಾಮತ್ ಒಬ್ರು ನಂಬ್ಕೊಂಡು ಕಿಶನ್ ಒಬ್ರು ನಂಬ್ಕೊಂಡು ಪೂಜಾನ ಅವ್ರ ಮನೆ ಕೊಡಕ್ಕಾಗಲ್ಲ. ಆ ಭಾಗ್ಯನ್ ಮದ್ವೆ ಆ ಲಡ್ಡು ಮದ್ವೆ ಏನಾಯ್ತು ಅಂತ ನೀವೇ ನೋಡಿದಿರಲ್ಲ. ಭಾಗ್ಯ ನೋಡಿದ್ರೆ ಇವಾಗ್ಲೂ ಓದಾಡ್ತಿದ್ದಾಳೆ. ಗೊತ್ತು ತಾನೆ, ನಮ್ಗೇನ್ ಗೊತ್ತಿತ್ತಾ ಮದ್ವೆ ಮಾಡ್ಬೇಕಾದ್ರೆ ಹೀಗೆಲ್ಲ ಆಗುತ್ತೆ ಅಂತ. ಆದ್ರೆ ಈಗ ಕಣ್ಮುಂದೆನೆ ಕಾಣಿಸ್ತಿದೆ ಮುಂದೆ ಏನಾಗುತ್ತೆ ಅಂತ. ಈಗ್ಲೂ ನಾವೇನಾದ್ರು ತಡ್ರು ತರ ಕೂತ್ಕೊಂಡ್ರೆ ಇನ್ನೊಬ್ಳು ಮಗಳು ಜೀವನನು ಹಾಳಾಗೋಗುತ್ತೆ, ಮತ್ತೆ ನಾವೆಲ್ಲರೂ ಕಣ್ಣೀರಲ್ಲಿ ಕೈ ತೊಳಿಬೇಕಾಗುತ್ತೆ. ಅದು ನಂಗೆ ಸ್ವಲ್ಪನೂ ಇಷ್ಟ ಇಲ್ಲ ಅಂತ ವಿಠಲ್ ಹೇಳ್ತಾರೆ. ಅಲ್ಲ ಬೀಗ್ರೆ, ಅದೇನೋ ಹಾಕ್ಬಾರ್ದಾಗೋಯ್ತು, ಆದ್ರೆ ಈಗ ಎಲ್ಲಾನು ಸರಿ ಮಾಡೋದಕ್ಕೆ ಪ್ರಯತ್ನ ಪಡ್ತಿದೀವಲ್ವಾ ಬೀಗ್ರೆ, ಎಲ್ಲ ಅದೇ ತರ ಆಗುತ್ತೆ ಅಂತ ಯಾಕೆ ಊಹಿಸ್ಕೋತೀರಾ? ಪೂಜನ್ ವಿಷಯದಲ್ಲಿ ಅದೆಲ್ಲ ಏನೂ ಆಗಲ್ಲ, ಯಾಕೆಂದ್ರೆ ಈ ಮದ್ವೆ ಅವರಿಬ್ರು ಸೇರಿ ತಗೊಂಡಿರೋ ನಿರ್ಧಾರ ಇದು ಅಂತ ಇಲ್ಲಿ ಕುಸುಮ ಅವರು ವಿಠಲ್ ಹೇಳ್ತಾರೆ. ನೋಡಮ್ಮ ಬಿಕ್ತಿ ಅವರೇ, ಭಾಗ್ಯನ ವಿಷಯದಲ್ಲಿ ಹೀಗೆ ಆಗಿದ್ದು, ತಾಂಡವಿದ್ಯೆ ಕೆಲ್ಸ ಎಲ್ಲ ನೋಡಿ ಭಾಗ್ಯನ್ ಮದ್ವೆ ಮಾಡ್ಕೊಟ್ವಿ. ಈಗ ಅವನು ನೆಮ್ಮದಿಯಾಗಿ ಜೀವನ ಮಾಡ್ತಿದ್ದಾನೆ, ನನ್ ಮಗಳು ಒತ್ತಾಡ್ತಿದ್ದಾಳೆ, ಪ್ರತಿದಿನಾನು ಅವಳ ಜೀವನದಲ್ಲಿ ಹೋರಾಟನೆ. ಪೂಜಾ ಜೀವನದಲ್ಲೂ ಆ ರೀತಿ ಆಗೋದಕ್ಕೆ ನಾನಂತೂ ಇಷ್ಟಪಡೋದಿಲ್ಲ, ಅದಕ್ಕೆ ಈ ನಿರ್ಧಾರ ತಗೊಂಡಿದ್ದೀನಿ ಅಂತ ವಿಠಲ್ ಹೇಳಿದಾಗ, ನೋಡಿ ಮನ್ಸಿಗೆ ಬಂದಾಗೆಲ್ಲ ನಿರ್ಧಾರ ತಗೋಬೇಡಿ, ನಿಮ್ಮ ಈ ನಿರ್ಧಾರದಿಂದ ಪೂಜನ್ ಪರಿಸ್ಥಿತಿ ಏನಾಗುತ್ತೆ ಅಂತ ಸ್ವಲ್ಪ ಯೋಚನೆ ಮಾಡಿದೀರಾ ಅಂತ ಸುನಂದ ಮಾತ್ರ ಕೋಪ ಮಾಡ್ಕೊಂಡು ವಿಠಲ್ ಅವನ್ನ ಕೇಳ್ತಾರೆ. ಏನಾಗುತ್ತೆ ಸುನಂದ? ಏನೂ ಆಗಲ್ಲ, ಒಂದ್ ನಾಲ್ಕ್ ದಿನ ಕಣ್ಣೀರಾಗ್ತಾಳೆ, ಒಂದೆರಡು ದಿನ ಊಟ ಬಿಡ್ತಾಳೆ. ನಾನೇನಾದ್ರೂ ಈ ತರ ನಿರ್ಧಾರ ತಗೊಳ್ಳಿಲ್ಲ ಅಂದ್ರೆ ಅವಳು ಜೀವನ್ ಪೂರ್ತಿ ಕಣ್ಣೀರಾಕ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾನ್ ಕಟ್ಕ ಅನ್ಸ್ಕೊಂಡ್ರು ಪರವಾಗಿಲ್ಲ, ನಮ್ಮಪ್ಪ ಸರಿ ಇಲ್ಲ ಅಂತ ಅನ್ಕೊಂಡ್ರು ಪರವಾಗಿಲ್ಲ, ನನ್ ಮಗಳು ನನ್ ಜೊತೆ ಮಾತ್ ಬಿಟ್ರು ಪರವಾಗಿಲ್ಲ, ಈ ನಿರ್ಧಾರನ ಯಾವ್ದೇ ಕಾರಣಕ್ಕೂ ನಾನು ವಾಪಸ್ ತಗೊಳಲ್ಲ ಅಂತ ವಿಠಲ್ ಹೇಳೇ ಬಿಡ್ತಾರೆ. ಅಲ್ಲ ಬಿಗ್ರೆ, ನೀವ್ ಎಲ್ಲದಕ್ಕೂ ಹಾಗಾಗ್ಬೋದು ಹೀಗಾಗ್ಬೋದು ಅಂತ ಯೋಚನೆ ಮಾಡ್ಕೊಂಡ್ ನಿಂತ್ರೆ ಹೇಗೆ ಬಿಗ್ರೆ? ಅದೆಲ್ಲ ಏನೂ ಆಗಲ್ಲ, ಪೂಜನ್ ಜೊತೆ ಕಾಮತ್ ಸರ್ ಇದಾರೆ, ಅವ್ರು ಇರ್ಬೇಕಾದ್ರೆ ಪೂಜಾಗೆ ಏನಾಗುತ್ತೆ, ಅವ್ರು ಎಲ್ಲಾ ನೋಡ್ಕೋತಾರೆ, ಅದ್ರ ಜೊತೆ ಪೂಜನ್ ಜೊತೆ ನಾವು ಎಲ್ಲ ಇದೀವಲ್ಲ ಅಂತ ಕುಸುಮ ಅವ್ರು ಹೇಳಿದಾಗ, ಅಮ್ಮ ಯಾರಿದ್ರೆ ಏನ್ ಮಾಡಕ್ಕಾಗುತ್ತೆ ಹೇಳಿ, ನನ್ ಮಗಳು ಭಾಗ್ಯದ ವಿಷಯದಲ್ಲಿ ನೀವು ಅವಳ ಜೊತೆನೇ ಇದ್ರಿ, ನಿಮ್ ಜೊತೆಗಿದ್ರು ಏನಾಯ್ತು, ಗಂಡ ಬಿಟ್ಟವಳು ಅಂತ ಪಟ್ಟ ಸಿಕ್ಕಿದ್ದು ನನ್ ಮಗಳಿಗೆ ತಾನೆ, ಜೀವನ ಹಾಳಾಗಿದ್ದು ನನ್ ಮಗಳತೆ ತಾನೆ, ಈಗ ನೋಡಿದ್ರೆ ಪ್ರತಿದಿನ ಕಷ್ಟ ಪಡ್ತಿರೋದು ನನ್ ಮಗಳೇ ತಾನೆ. ನೀವು ಜೊತೆಗೆ ಇದ್ರು ಏನಾಯ್ತು ಅಂತ ಗೊತ್ತಾಯ್ತಲ್ವಾ? ನೀವು ಜೊತೆಗೆ ಇದ್ರು ಏನಾದ್ರೂ ಅವನನ್ನ ತಿದ್ದಕಾಯ್ತಾ? ನಿಮ್ ಮಗನ ನನ್ ಮಗಳ ಜೊತೆ ಉಳ್ಸಕಾಯ್ತಾ ನಿಮ್ ಕೈಲಿ? ಯಾರ್ ಜೊತೆ ನಿಲ್ತೀನಿ ಅಂದ್ರು ಅಷ್ಟೇ ಬಿಕ್ತಿಯಮ್ಮ. ಕಡೆಗೆ ಆತರ ಆದಾಗ ಒದ್ದಾಡೋದು ನನ್ ಮಗಳು ಪೂಜಾ ಅಷ್ಟೇ ಅಂತ ವಿಠಲ್ ಅವ್ರು ಹೇಳಿದಾಗ ಇಲ್ಲಿ ಕುಸುಮ ಹಾಗೂ ಧರ್ಮ ಅವ್ರಿಗೆ ತುಂಬಾ ಬೇಜಾರಾಗುತ್ತೆ. ಇಲ್ಲಿ ಕುಸುಮ ಹಾಗೂ ಧರ್ಮ ಅವರು ಅಳೋದಕ್ಕೆ ಶುರು ಮಾಡ್ಬಿಡ್ತಾರೆ. ಬೇಜಾರ್ ಮಾಡ್ಕೊಂಡು ಕುಸುಮ ಹಾಗೂ ಧರ್ಮ ಅವರು ಮನೆಯಿಂದ ಹೊರಟೆ ಹೋಗ್ತಾರೆ. ಇಲ್ಲಿ ಸುನಂದ ಅವರು ಬಿಕ್ತಿಯಮ್ಮ ಬೇಜಾರ್ ಮಾಡ್ಕೋಬೇಡಿ ಹೋಗ್ಬೇಡಿ ಅಂತ ಹೇಳಿದ್ರು. ಇಲ್ಲಿ ಕುಸುಮ ಹಾಗೂ ಧರ್ಮ ಅವರು ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಆಮೇಲೆ ಸುನಂದ್ ಅವ್ರಿಗೆ ಮಾತ್ರ ವಿಠಲ್ ಅವ್ರ ಮೇಲೆ ತುಂಬಾ ಕೋಪ ಬಂದ್ಬಿಡುತ್ತೆ. ಆ ಕಡೆ ಭಾಗ್ಯ ಮಾತಾಡ್ತಿರ್ತಾರೆ, ಪೂಜಾ ಬಿಡ್ತು ಅಂತ ಹೇಳು, ಈ ತರ ಎಲ್ಲ ಯಾರು ಹೇಳ್ತಾರ ಪೂಜಾ ಅಂತ ಭಾಗ್ಯ ಕೇಳ್ತಿದ್ರೆ, ಹೌದಕ್ಕ ನಾನ್ ಹೇಳ್ತೀನಿ, ನನ್ ಮದ್ವೆ ಅಂತ ಆಗಿ ಜೀವನ ಮಾಡೋದಾದ್ರೆ ಅದು ಕಿಶನ್ ಜೊತೆ ಮಾತ್ರ, ನನ್ ಕುತ್ತಿಗೆಗೆ ತಾಳಿ ಅಂತ ಬಿಟ್ರೆ ಅದು ಕಿಶನ್ ಕಟ್ಟಿರೋದ್ ಮಾತ್ರ ಆಗ್ಬೇಕು, ಬೇರೆ ಯಾರ್ದು ಅಲ್ಲ. ಕಿಶನ ಬಿಟ್ಟು ಬೇರೆ ಯಾರೇ ತಾಳಿ ಕಟ್ಟಿದ್ರು ಅದು ತಾಳಿ ಅಲ್ಲ, ಕತ್ತಿಗಾಕು ಗುಳಿಗೆ ಅಂತ ಇಲ್ಲಿ ಪೂಜಾ ಹೇಳೇ ಬಿಡ್ತಾರೆ. ಆಗ ಭಾಗ್ಯಗಂತೂ ತುಂಬಾ ಶಾಕ್ ಆಗುತ್ತೆ. ಆಗ ಭಾಗ್ಯ ಅಳೋದಿಕ್ ಶುರು ಮಾಡ್ಬಿಡ್ತಾರೆ. ಪೂಜಾ ಮಾತಿನ ಮೇಲೆ ನಿಗಾ ಇರ್ಲಿ ನಿಂಗೆ, ಯಾಕೆ ಏನೇನೋ ಮಾತಾಡ್ತಿದ್ಯಾ ಅಂತ ಭಾಗ್ಯ ಹೇಳಿದಾಗ, ನಾನು ಏನೇನೋ ಮಾತಾಡ್ತಿಲ್ಲ ಅಕ್ಕ, ಇರೋದನ್ನೇ ನಾನ್ ಹೇಳ್ತಾ ಇದೀನಿ. ನನ್ ಕಿಶನ್ಗೆ ಆಲ್ರೆಡಿ ಮನ್ಸ್ ಕೊಟ್ಟಾಗಿದೆ ಅಕ್ಕ, ಅದಕ್ಕೆ ಸಾಕ್ಷಿಯಾಗಿ ನಿಮ್ಮೆಲ್ರು ಇನ್ ಮುಂದೆನೆ ನಾವ್ ಎಂಗೇಜ್ಮೆಂಟ್ ಕೂಡ ಆಗಿದೀವಿ, ಯಾವ್ದೇ ಕಾರಣಕ್ಕೂ ಇದನ್ನ ಬ್ರೇಕ್ ಮಾಡಕ್ಕಾಗಲ್ಲ ಅಕ್ಕ. ಸಾರಿ ಅಕ್ಕ, ನಾನ್ ಮಾತಾಡ್ತಿರೋ ರೂಡ್ ಅನ್ಸ್ತಿರ್ಬೋದು, I am helpless, ನಾನ್ ಯಾವ್ದೇ ಕಾರಣಕ್ಕೂ ಅವ್ನ ಮೇಲಿರೋ ಫೀಲಿಂಗ್ಸ್ ನ ಚೇಂಜ್ ಮಾಡಕ್ಕಾಗಲ್ಲ ಅಕ್ಕ. ಅಕ್ಕ ನಾನು ನಿಂಗೆ ಒಂದು ಪ್ರಶ್ನೆ ಕೇಳ್ತೀನಿ, ನೀನು ಉತ್ತರ ಕೊಡ್ತೀಯ ಅಕ್ಕ? ಅವಳ ತಂಗಿ ಜೀವನ ಪೂರ್ತಿ ಚೆನ್ನಾಗಿರ್ಬೇಕು ಅಂತ ನಿಂಗೆ ಆಸೆ ಇದೆಯೋ ಇಲ್ವೋ ಅಂತ ಪೂಜಾ ಕೇಳಿದಾಗ, ಯಾಕೆ ಹೀಗೆ ಕೇಳ್ತಿದ್ಯಾ, ಖಂಡಿತವಾಗ್ಲೂ ಆಸೆ ಇದೆ ಕಣೆ, ಅದಕ್ಕೆ ತಾನೇ ಇಷ್ಟೆಲ್ಲ ಒದ್ದಾಡ್ತಿರೋದು ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಹಾಗಿದ್ರೆ ನಾನ್ ಹೇಳೋದನ್ನ ಕೇಳೋಕ, ಒದ್ದಾಟನೆಲ್ಲ ಬಿಟ್ಟು ನನ್ಗೂ ಕಿಶನ್ಗೂ ಮದ್ವೆ ಮಾಡಿಸ್ಕೊಡು, ಅವಾಗ್ಲೇ ನೀನು ನಿನ್ ತಂಗಿನ ಸುಖವಾಗಿರೋದನ್ನ ನೋಡ್ಬೋದು ಅಕ್ಕ, ಪ್ಲೀಸ್ ಅಕ್ಕ, ನಿಂಗೆ ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ, ಹೇಗಾದ್ರೂ ಮಾಡಿ ಅಪ್ಪನ ಒಪ್ಸೆ ಪ್ಲೀಸ್ ಅಕ್ಕ ಪ್ಲೀಸ್ ಅಂತ ಹೇಳಿ ಈ ಮದ್ವೆ ಆಗ್ಲೇಬೇಕು ಅಕ್ಕ, ಇಲ್ಲ ಅಂದ್ರೆ ನಾನ್ ಒಂಟಿಯಾಗೆ ಉಳ್ದ್ಬಿಡ್ತೀನಿ ಅಂತ ಹೇಳಿ ಇಲ್ಲಿ ಪೂಜಾ ಅಲ್ಲಿಂದ ಹೊರಟೋಗ್ತಾರೆ. ಆಮೇಲೆ ಪೂಜಾ ಹಾಗೋಗಿದ್ ನೋಡಿ ಇಲ್ಲಿ ಭಾಗ್ಯ ಅಂತೂ ಅಳೋದಕ್ ಶುರು ಮಾಡ್ಬಿಡ್ತಾರೆ. ಆ ಕಡೆ ಸುನಂದ ಅವರು ವಿಠಲ್ಗೆ ಬಯದಕ್ ಶುರು ಮಾಡ್ತಾರೆ. ಏನ್ರಿ ಆಗಿದೆ ನಿಮ್ಗೆ, ದೆವ್ವ ಗಿವ್ವ ಮಿಟ್ಕೊಂಡಿದ್ಯಾ ಏನು, ಯಾಕೆ ಹೀಗಾಡ್ತಿದೀರಾ? ನಿಮ್ ಮಗಳು ಜೀವನದಲ್ಲಿ ಅಲ್ಪ ಸ್ವಲ್ಪ ಖುಷಿಯಾಗಿದ್ದಾಳೆ ಅಂದ್ರೆ ಅದ ಕಾರಣನೇ ಅವರು. ಅವ್ರು ಹೆತ್ತು ಮಗನ ಬಿಟ್ಟು ಸೊಸೆನೆ ಬೇಕು ಅಂತ ಅವಳು ಒಪ್ಕೊಂಡಿದ್ದಾರೆ, ಅವಳ ಜೊತೆನೆ ಬಾಳ್ತಿದ್ದಾರೆ. ಅಂತವ್ರ ಮುಂದೆ ಹೀಗೆಲ್ಲ ಮಾತಾಡ್ತಿದಾರಲ್ಲ, ಭಾಗ್ಯ ಏನೇ ಮಾಡಿದ್ರು ನಿನ್ ಜೊತೆ ನಾವಿದೀವಿ ಅಂತ ಹೇಳ್ತಾರಲ್ಲ ಅವ್ರ ಎದುರುಗಡೆ ಈ ತರ ಮಾತಾಡದ ಮಾತಾಡ ಮಾತಾ ಅದು ಅಂತ ಇಲ್ಲಿ ಸುನಂದ ಅವರು ವಿಠಲ್ನ ಕೇಳ್ತಾರೆ. ಸುನಂದ ನನ್ ಮೊದ್ಲೇ ಕೋಪದಲ್ಲಿದ್ದೀನಿ, ಸುಮ್ನೆ ನನ್ನ ಕೆಣಕ್ಬೇಡ ಅಂತ ವಿಠಲ್ ಹೇಳ್ದಾಗ, ಯಾಕ್ರಿ ಯಾಕ್ರಿ ಇಷ್ಟ್ ಕೋಪ, ಆಡ್ಬಾರ್ ಮಾತೆಲ್ಲ ಆಡ್ತಿರೋದು ನೀವು, ನಾವು ನಿಮ್ ಮೇಲೆ ಕೋಪ ಮಾಡ್ಕೋಬೇಕು, ಒಬ್ಳು ಮಗಳು ಜೀವನ ಹಾಳ್ ಮಾಡೋ ನಿರ್ಧಾರ ತಗೊಳ್ಳೋದಲ್ದೆ ಇನ್ನೊಬ್ಳು ಜೊತೆಗಿದ್ದ ಅತ್ತೆ ಮಾವಂಗು ಆಡ್ಬಾರ್ದ್ ಮಾತೆಲ್ಲ ಆಡಿ ಅವ್ರಿಗೆ ಬೇಜಾರ್ ಮಾಡ್ಬಿಟ್ರಲ್ರಿ, ಇದ್ರಲ್ಲಿ ದೊಡ್ಡತನ ಯಾವ್ದು ಹೇಳಿ, ನೀವ್ ಇಷ್ಟೆಲ್ಲ ಮಾತಾಡಿದ್ರು ನಿಮ್ಗೆ ಒಂದೇ ಒಂದ್ ಮಾತಾಡ್ದೆ ಹೊರಟೋದ್ರಲ್ಲ, ಅದು ಅವ್ರ ದೊಡ್ಡತನ ಅಂತ ಸುನಂದ ಬೈತಿದ್ರೆ ಅಷ್ಟೊತ್ತಿಗೆ ಅಲ್ಲಿಗೆ ಭಾಗ್ಯ ಬರ್ತಾರೆ. ಅಮ್ಮ ಏನಾಯ್ತಮ್ಮ, ಯಾಕೆ ಇಷ್ಟು ಕೂಗಾಡ್ತಿದ್ಯಾ ಅಂತ ಭಾಗ್ಯ ಕೇಳ್ತಿದ್ರೆ, ಕೂಗಾಡ್ದೆ ಇನ್ನೇನ್ ಮಾಡ್ಲಿ, ನಿಮ್ಮಪ್ಪ ಮಾಡೋ ಕೆಲ್ಸ ಅಂತದೆ ತಾನೆ ಅಂತ ಸುನಂದ ಹೇಳ್ತಿದ್ರೆ, ಸಾಕು ಸುಮ್ನೆ ಇರು ಸುನಂದ, ನನ್ ತಪ್ಪು ಮಾಡಿಲ್ಲ, ತಪ್ಪಾಗಿ ಏನು ಮಾತಾಡಿಲ್ಲ, ಇರೋ ವಿಷಯ ಏನು ಅಂತ ಹೇಳಿದೀನಿ ಅಷ್ಟೇ, ನೋಡು ನಂಗೂ ಅವಾಗಿಂದ ಹೇಳಿ ಹೇಳಿ ಸಾಕಾಗಿದೆ, ಕೊಡನೇದಾಗಿ ಹೇಳ್ತಿದೀನಿ ಕೇಳ್ಕೊ, ಈ ಮದ್ವೆ ಯಾವ್ದೇ ಕಾರಣಕ್ಕೂ ರೆಡಿಯೋದಿಲ್ಲ ಅಂತ ಹೇಳಿ ಕೋಪ ಮಾಡ್ಕೊಂಡು ವಿಠಲ್ ಅವರು ಅಲ್ಲಿಂದ ಹೊರಟೋಗ್ತಾರೆ. ಅಮ್ಮ ಅತ್ತೆ ಮಾವ ಎಲ್ಲ ಹೇಳಿ ಕಾಣಿಸ್ತಿಲ್ಲ ಅಂತ ಭಾಗ್ಯ ಕೇಳಿದಾಗ, ಅದನ್ನ ನನ್ಗೇನೆ ಕೇಳ್ತೀಯಾ, ಇವಾಗ ಒಳಗಡೆ ಹೋದ್ರಲ್ಲ ನಿಮ್ಮಪ್ಪ ಅವ್ರನ್ನೇ ಕೇಳು, ಅವರೇ ಹೇಳ್ತಾರೆ ಏನಾಯ್ತು ಅಂತ, ಯಾಕ್ರಿ ಒಳಗಡೆ ಹೋಗಿದ್ದೀರಾ, ನಿಮ್ ಮಗಳು ಏನೋ ಉತ್ತರ ನಿಮ್ ಮಗಳು ಏನೋ ಕೇಳ್ತಿದ್ದಾಳೆ, ಬಂದು ಉತ್ತರ ಕೊಡಿ ಅಂತ ಸುನಂದ ಮಾತ್ರ ಕೋಪ ಮಾಡ್ಕೊಂಡು ಕೇಳ್ತಾರೆ. ಅಯ್ಯೋ ಅಮ್ಮ, ಅಪ್ಪನ ನೀವು ಯಾರೋ ಒಬ್ರು ಹೇಳಿ, ಅತ್ತೆ ಮಾವ ಎಲ್ಲ ಎಲ್ಲೋದ್ರು ಅಂತ ಭಾಗ್ಯ ಕೇಳ್ತಿದ್ರೆ, ನಿಮ್ಮಪ್ಪ ಏನೇನೋ ಮಾತಾಡಿ ಅವ್ರಿಗೆ ಬೇಜಾರಾಗೋ ತರ ಮಾಡ್ಬಿಟ್ರು, ಪಾಪ ನಿಮ್ಮತ್ತೆ ಮಾವ ಬೇಜಾರ್ ಮಾಡ್ಕೊಂಡು ಇಲ್ಲಿಂದ ಹೊರಟೋದ್ರು ಅಂತ ಸುನಂದ ಹೇಳಿದಾಗ, ಅಮ್ಮ ಏನು ಅಂತ ನೀನಾರು ಸರಿಯಾಗಿ ಹೇಳ್ಬಾರ್ದು ಅಂತ ಇಲ್ಲಿ ಭಾಗ್ಯ ಕೇಳ್ತಾರೆ. ನಿಮ್ಮ ಅಪ್ಪ ಅಮ್ಮ ಈ ನಿಮ್ಮಪ್ಪ ಇದಾರಲ್ಲ, ಈ ಪರಿಸ್ಥಿತಿಗೆ ನಿಮ್ಮ ಅತ್ತೆ ಮಾವನೇ ಕಾರಣ ಅಂತೆ. ನಿನ್ ಜೀವನದಲ್ಲಿ ಅವರು ನಿನ್ ಜೊತೆ ನಿಂತ್ರು ಏನೂ ಆಗಿಲ್ವಂತೆ, ನೀನು ಓದಾಡ್ತಾನೆ ಇದೆಯಂತೆ, ನೀನ್ ಪಟ್ಟಿರೋ ಕಷ್ಟಕ್ಕೆ ಅವರೇ ಕಾರಣ ಅಂತೆ. ಪಾಪ ಆ ಮಾತೆಲ್ಲ ಕೇಳಿಸ್ಕೊಂಡು ಬೀಗ್ತಿ ಅಮ್ಮ ಅಳ್ತಾ ಹೋದ್ರು ಕಣೆ ಅಂತ ಇಲ್ಲಿ ಸುನಂದ ಅವರು ಅಳ್ತಾ ಭಾಗ್ಯಂಗೆ ಹೇಳ್ತಾರೆ. ಎಲ್ಲ ನನ್ ಕರ್ಮ ಅಂತ ಹೇಳಿ ಇಲ್ಲಿ ಸುನಂದ ಅವರು ಅಲ್ಲಿಂದ ಹೊರಟೋದ್ರೆ ಇಲ್ಲಿ ಭಾಗ್ಯ ಅವ್ರು ಮಾತ್ರ ಒಬ್ರೇ ನಿಂತ್ಕೊಂಡು ಅಳ್ತಿರ್ತಾರೆ. ಹಾಗೆ ಅಳ್ತಾ ಅಲ್ಲೇ ಕೆಳಗಡೆ ಕುಸ್ತು ಬಿದ್ದೋಗ್ತಾರೆ. ಅಳ್ತಿರ್ಬೇಕಾದ್ರೆ ಅಲ್ಲಿ ಆಚೆ ನೋಡಿದ್ರೆ ಕಿಟಕಿ ಹತ್ರ ಪೂಜಾ ಬಂದು ನಿಂತ್ಕೊಂಡು ತುಂಬಾ ಅಳ್ತಿರ್ತಾರೆ. ಅದು ನೋಡಿ ಭಾಗ್ಯ ಅವ್ರಿಗೆ ಇನ್ನೂ ಅಳು ಬಂದ್ಬಿಡುತ್ತೆ. ಆ ಕಡೆ ಮೀನಾಕ್ಷಿ ಅವ್ರು ಮಾತ್ರ ಕಾಮತ್ ಅವರ ಹೆಂಡತಿ ಫೋಟೋ ಮುಂದೆ ಅಳ್ತಿರ್ತಾರೆ. ಅದಕ್ಕೆ ನಂಗೆ ಏನ್ ಹೇಳ್ಬೇಕು ಅಂತಾನೆ ನಂಗೆ ಗೊತ್ತಾಗ್ತಿಲ್ಲ. ಅದಕ್ಕೆ ತುಂಬಾನೇ ಬೇಜಾರಾಗ್ತಿದೆ. ನೀವಿದಾಗ ಎಲ್ಲಾನು ತುಂಬಾ ಚೆನ್ನಾಗಿ ನಿಭಾಯಿಸ್ತಿದ್ರಿ, ಏನೇ ಆದ್ರೂ ಅಣ್ಣನ್ ಬೆಂಬಲವಾಗಿ ನಿಲ್ತಿದ್ರಿ. ಅಣ್ಣ ಬಿಸ್ನೆಸ್ ಕಡೆ ತಲೆ ಕೆಡ್ಸ್ಕೊತಿದ್ರೆ ನೀವು ಮನೆನೆಲ್ಲ ಸಂಭಾಳಿಸ್ತಿದ್ರಿ. ಆಗ ಯಾರ ಹತ್ರನೂ ಯಾವ ಸಮಸ್ಯೆನೂ ಬರ್ತಾ ಇರ್ಲಿಲ್ಲ. ನೀವು ನನ್ನ ಹತ್ರ ಈ ಮನೆ ಹಾಗಿರ್ಬೇಕು ಹೀಗಿರ್ಬೇಕು ಅಂತ ಹೇಳ್ತಿದ್ರಿ, ಆದ್ರೆ ನಂಗೆ ಹಾಗನ್ಸ್ತಾ ಇಲ್ಲ. ಆ ಕಡೆ ಅಣ್ಣ ಕಿಶನ್ ಎಂಗೇಜ್ಮೆಂಟ್ ಮಾಡ್ಸಿದ್ದಾನೆ, ಆದ್ರೆ ಆ ಕಡೆ ಹುಡ್ಗಿ ಮನೆಯವರಂತೂ ಸರಿ ಇಲ್ಲ. ದುಡ್ಡಿನ ಮೇಲೆ ದುರಾಸೆ ಇರೋರವ್ರು. ಅದಲ್ದೆ ಆ ಹುಡ್ಗಿ ಅಕ್ಕ ಗಂಡನ್ ಬಿಟ್ಟು ಜೀವನ ಮಾಡ್ತಿದ್ದಾಳೆ ಅಂತ ಮನೆಯಿಂದ ಬರೋ ಹುಡ್ಗಿ ನಮ್ಮ ಮನೆನ ಬೆಳಗ್ತಾಳೆ ಅನ್ನೋ ನಂಬಿಕೆ ನಂಗಿಲ್ಲ ಅದಕ್ಕೆ. ಆದ್ರೆ ಆದಿ ಕನಿಕಾ ಹಾಗೂ ನಾನು ಎಷ್ಟೇ ಹೇಳಿದ್ರು ಅಣ್ಣ ಒಪ್ತಾ ಇಲ್ಲ. ನೀವು ಮನೆನ ಚೆನ್ನಾಗಿ ನಿಭಾಯಿಸು ಅಂತ ನಂಗೆ ಹೇಳಿದ್ರಿ, ಬಟ್ ಆದ್ರೆ ನೀವು ಹೋದ್ಮೇಲೆ ನನ್ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾನು ಮನೆನೆಲ್ಲ ನಿಭಾಯಿಸ್ತಿದ್ದೆ, ಎಲ್ಲಾ ಕೈ ಜಾರ್ ಹೋಗ್ತಿದೆ ಅನ್ನೋ ಭಯ ಕಾಡ್ತಿದೆ ಅಂತ ಇಲ್ಲಿ ಮೀನಾಕ್ಷಿ ಅವರು ಕಾಮತ್ ಅವ್ರ ಹೆಂಡತಿ ಫೋಟೋ ಮುಂದೆ ನೋಡ್ತಾ ಹೇಳ್ತಾ ಅಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ಮಹಿತಾ ಬರ್ತಾರೆ. ಅತ್ತೆ ಭಯ ಪಡೋ ವಿಷಯ ಏನು ಇಲ್ಲ ಅತ್ತೆ, ಪ್ಲೀಸ್ ಆತರ ಮಾತಾಡ್ಬೇಡಿ ಅಂತ ಮಹಿತಾ ಹೇಳ್ತಾರೆ. ಕನಿಕಾ ಬರ್ತಾಳೆ. ಆ ಪೂಜಾ ಏನಾರು ಈ ಮನೆ ಸೊಸೆ ಆದ್ರೆ ಖಂಡಿತವಾಗ್ಲೂ ಅತ್ತೆ ಅನ್ಕೊಂಡಂಗೆ ಆಗುತ್ತೆ, ಈ ಮನೇಲಿ ಎಲ್ಲ ಬೇರೆ ಬೇರೆ ಆಗ್ತೀವಿ ಅಂತ ಕನಿಕಾ ಹೇಳ್ತಾರೆ. ಕನಿಕಾ ಪ್ಲೀಸ್ ಮತ್ತೆ ಆ ವಿಷಯ ತೆಗೆದಿದ್ಯಾ, ಆತರ ಏನೂ ಆಗಲ್ಲ ಅಂತ ಮಹಿತಾ ಹೇಳ್ದಾಗ ಅಷ್ಟೊತ್ತಿಗೆ ಅಲ್ಲಿಗೆ ಆದಿನೂ ಬರ್ತಾರೆ. ಆಗುತ್ತೆ ಮಹಿತಾ, ಖಂಡಿತವಾಗ್ಲೂ ಆಗುತ್ತೆ. ಆ ಮನೆತನದಿಂದ ಹೇಳ್ತಂದ್ರೆ ಖಂಡಿತವಾಗ್ಲೂ ಕನಿಕಾ ಹೇಳ್ದಂಗೆ ಆಗುತ್ತೆ. ನಾನ್ ಯಾಕೆ ತರ ಹೇಳ್ತಿದೀನಿ ಅಂತ ನಿಂಗೆ ಚೆನ್ನಾಗ್ ಗೊತ್ತು ಮಹಿತಾ. ಅವ್ರು ದುಡ್ಗೋಸ್ಕರ ಏನೆಲ್ಲ ಮಾಡಿದ್ರು ಅಂತ ನಿಂಗೂ ಗೊತ್ತು ತಾನೆ. ಆಯ್ತು ಇವಾಗ್ಲೂ ಹೇಳ್ತಾ ಇದೀನಿ ಹೇಳು, ಅವ್ರು ದುಡ್ಗೋಸ್ಕರನೇ ಈ ಸಂಬಂಧ ಬೆಳೆಸ್ತಿರೋದು. ಕಿಶನ್ ಆ ಪೂಜಾನ ಮದ್ವೆ ಆದ್ರೆ ಈ ಮನೆ ಆಸ್ತಿ ಎಲ್ಲ ಸಿಗುತ್ತೆ ಅನ್ನೋ ಆಸೆ ಇದೆ ಅವ್ರಿಗೆ. ಈ ಮನೆ ಆಸ್ತಿ ಅಂತಸ್ನ ತಗೊಂಡು ಈ ಮನೆ ಒಡೆಯೋ ಪ್ಲಾನ್ ಅವ್ರದ್ದು ಅಂತ ಆದಿ ಕೋಪ ಮಾಡ್ಕೊಂಡು ಮಹಿತಾಗ್ ಹೇಳ್ತಿರ್ತಾರೆ. ಅದಕ್ಕೆ ನಾನು ಹೇಳೋದು ನನ್ ಲೈಫ್ ಗೋಲ್ ಅಲ್ಲಿ ನಾನ್ ಫೇಲ್ ಆದೆ ಅಂತ. ನನ್ ಕೊನೆ ಉಸಿರಿರುವವರೆಗೂ ಎಲ್ರು ಚೆನ್ನಾಗಿ ನೋಡ್ಕೋತೀನಿ ಅಂತ ನಾನ್ ಹೇಳಿದ್ದೆ. ಇವಾಗ ಆದಿ ಹೇಳೋದನ್ನ ಕೇಳ್ತಾ ಇದ್ರೆ ನಾನ್ ಫೇಲ್ ಆಗ್ಬಿಟ್ಟೆ ಅಂತ ನಂಗ್ ಅನಿಸ್ತಾ ಇದೆ ಅಂತ ಮೀನಾಕ್ಷಿ ಹೇಳ್ತಿದ್ರೆ, ಅದೇ ಪ್ಲೀಸ್ don't say that, ನೀವು ಖಂಡಿತವಾಗ್ಲೂ ಫೇಲ್ ಆಗಿಲ್ಲ ಅಂತ ಆದಿ ಹೇಳ್ತಾರೆ. ಅಮ್ಮ ಹೋದ್ಮೇಲೆ ಅವ್ರ ಆಬ್ಸೆನ್ಸ್ ಫೀಲ್ ಆಗ್ತಿರೋ ತರ ನೀವು ನಮ್ಮನ್ನ ನೋಡ್ಕೊಂಡಿದ್ದೀರಾ. This no way that ನೀವು ಫೇಲ್ ಆಗಿದ್ದೀರಾ ಅಂತ ಹೇಳೋದಕ್ಕೆ. ಏನೋ ಒಂದ್ ಟ್ಯಾಟ್ ಮಾಡಿರೋ ಡಿಸಿಷನ್ ಇಂದ ಇಷ್ಟೆಲ್ಲ ಆಗ್ತಿದೆ ಅಷ್ಟೇ ಅಂತ ಕನಿಕಾ ಹೇಳ್ತಾರೆ. ಹೌದು ಅತ್ತೆ, ಅಪ್ಪನ ಕನ್ವಿನ್ಸ್ ಮಾಡೋಣ, ಅವ್ರಿಗೆಲ್ಲ ಅರ್ಥ ಮಾಡ್ಸೋಣ, ಅಪ್ಪ ಎಲ್ಲಾನು ಸರಿಯಾಗಿ ಅರ್ಥ ಮಾಡ್ಕೋತಾರೆ ಅಂತ ನಾನ್ ನಂಬಿದ್ದೀನಿ. ಎಲ್ಲಾರು ಅಪ್ಪನ ಜೊತೆ ಮಾತಾಡಿ ಈ ಮದ್ವೆನ ಕ್ಯಾನ್ಸಲ್ ಆಗೋ ತರ ಮಾಡೋಣ ಅಂತ ಆದಿ ಹೇಳ್ತಿರ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ಕಿಶನ್ ಬರ್ತಾರೆ. ಅದು ಸಾಧ್ಯನೇ ಇಲ್ಲ ಅಂತ ಹೇಳಿ ಇಲ್ಲಿ ಕಿಶನ್ ಬರ್ತಿರ್ತಾರೆ. ನನ್ ಮದ್ವೆ ಅಂತ ಆದ್ರೆ ಅದು ಪೂಜನ್ ಮಾತ್ರ, ಇನ್ಯಾರ್ನು ನನ್ ಮದ್ವೆ ಆಗಲ್ಲ ಅಂತ ಕಿಶನ್ ಹೇಳ್ತಾರೆ. ಆಗ ಮನೆಯವ್ರಿಗೆಲ್ಲ ತುಂಬಾ ಶಾಕ್ ಆಗುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.